ದ್ವಿಭಾಷಾ ಸೂತ್ರ ಜಾರಿಗೆ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇದೆ. ದ್ವಿಭಾಷಾ ಸೂತ್ರ ಮೊದಲಿನಿಂದಲೂ ಕರ್ನಾಟಕದಲ್ಲಿ ಜಾರಿಗೆ ಬರಬೇಕು ಅನ್ನೋ ಹೋರಾಟ ಸುಮಾರು ಇಪ್ಪತ್ತೈದು ವರ್ಷದಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಿಕೊಂಡು ಬಂದಿದೆ. ನಮಗೆ ದ್ವಿಭಾಷಾ ಸೂತ್ರ ಅಂದರೆ ನಮಗೆ ಕನ್ನಡ ಮತ್ತು ಇಂಗ್ಲಿಷ್ ಸಾಕು, ಹಿಂದಿ ಬೇಡ ಅನ್ನೋ ಅರ್ಥ. ಇಲ್ಲಿವರೆಗೂ ಕರ್ನಾಟಕದಲ್ಲಿ ತ್ರಿಭಾಷಾ ಸೂತ್ರ ಇತ್ತು, ಅದು ಬೇಡ. ಈಗ ನಮಗೆ ದ್ವಿಭಾಷಾ ಸೂತ್ರ, ಎರಡು ಭಾಷೆಗಳು ಸಾಕು, ಮೂರನೇ ಭಾಷೆ ಹಿಂದಿ ನಮಗೆ ಅಗತ್ಯ ಇಲ್ಲ, ಹಿಂದಿಯಿಂದ ಯಾವುದೇ ಅನುಕೂಲ ಇಲ್ಲ. ಹಾಗಾಗಿ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ನಮಗೆ ಎರಡು ಭಾಷೆಗಳು ಸಾಕು. ಇವತ್ತು ತ್ರಿಭಾಷಾ ಸೂತ್ರ ಜಾರಿಗೆ ಇದ್ದ ಕಾರಣ ತ್ರಿಭಾಷಾ ಸೂತ್ರದಿಂದ ಹಿಂದಿಯ ಏರಿಕೆ, ಹಿಂದಿ ಹಿಂದಿಯ ಬಲವಂತವಾದ ಏರಿಕೆಯಿಂದಾಗಿ ಕರ್ನಾಟಕದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹಿಂದಿ ಪರೀಕ್ಷೆಯಲ್ಲಿ ಸುಮಾರು ತೊಂಬತ್ತೇಳು ಸಾವಿರ ಜನ ವಿದ್ಯಾರ್ಥಿಗಳು ಫೇಲಾದ್ರು. ಹಿಂದಿ ಒಂದು ಸಬ್ಜೆಕ್ಟ್, ಹಿಂದಿ ಭಾಷೆಯಲ್ಲಿ ಪರೀಕ್ಷೆಯನ್ನ ಬರೆದು ಫೇಲಾದಂಥ ವಿದ್ಯಾರ್ಥಿಗಳು ತೊಂಬತ್ತೇಳು ಸಾವಿರ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದೇ ಹಿಂದಿ ಹೇರಿಕೆಯಿಂದಾಗಿ ಹಿಂದಿ ಪರೀಕ್ಷೆ ಬರೆದಂತ ವಿದ್ಯಾರ್ಥಿಗಳೇನಿದ್ದಾರೆ ಅವರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನ ಎಸ್ ಎಲ್ ಸಿಯಲ್ಲಿ ಹಿಂದಿಯಿಂದಾಗಿ ಫೇಲಾದ್ರು. ಈ ಸಮಸ್ಯೆ ನಮ್ಮ ಕರ್ನಾಟಕದ ಶಿಕ್ಷಣ ನೀತಿ ನೀತಿಯಲ್ಲಿ ಹಿಂದಿ ಹೇರಿಕೆ ಆಗಿರೋದ್ರಿಂದ ಹಿಂದಿಯಿಂದ ನಮ್ಮ ಈ ನೆಲದ ಮಕ್ಕಳು ಲಕ್ಷಾಂತರ ಜನ ಒಂದು ಹಿಂದಿ ಪರೀಕ್ಷೆಯಿಂದಾಗಿ ಎಸ್ ಎಲ್ ಸಿಯಲ್ಲಿ ಫೇಲ್ ಆಗ್ತಾ ಇದ್ದಾರೆ. ಹಾಗಾಗಿ ಹಿಂದಿಯ ಏರಿಕೆ ಬಲವಂತವಾದ ದಬ್ಬಾಳಿಕೆಯಿಂದಾಗಿ ಕನ್ನಡದ ಭಾಷೆಯ ಮೇಲೆ ಭಾರಿ ಕೆಟ್ಟ ಪರಿಣಾಮ ಬೀರ್ತಾ ಇದೆ. ನಮ್ಮ ನೆಲದ ವಿದ್ಯಾರ್ಥಿಗಳೇನಿದ್ದಾರೆ ಆ ವಿದ್ಯಾರ್ಥಿಗಳಿಗೆ ಹಿಂದಿ ಒಂದು ಹೆಚ್ಚುವರಿ ಹೆಚ್ಚುವರಿಕೆಯಾಗಿ ಏರಿಕೆ ಮಾಡದ ಕಾರಣ, ಬಲವಂತವಾಗಿ ಹಿಂದಿಯನ್ನ ನಮ್ಮ ವಿದ್ಯಾರ್ಥಿಗಳ ಮೇಲೆ ಏರಿಕೆ ಮಾಡದ ಕಾರಣ ಹಿಂದಿ ಒಂದರಿಂದ ಲಕ್ಷಾಂತರ ವರ್ಷಕ್ಕೆ ಲಕ್ಷಾಂತರ ಮಕ್ಕಳು ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಫೇಲ್ ಆಗ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಮಗೆ ತ್ರಿಭಾಷಾ ಸೂತ್ರ ಬೇಡ, ದ್ವಿಭಾಷಾ ಸೂತ್ರ ಸಾಕು ಅನ್ನುವ ಕೋರಿಕೆ ಆಗ್ರಹ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತಿರುವಂಥದ್ದು. ಈ ಕಾರಣಕ್ಕಾಗಿ ಮೊನ್ನೆ ಕರ್ನಾಟಕ ಸರ್ಕಾರ ಒಂದು ಸಮಿತಿಯನ್ನ ನೇಮಕ ಮಾಡ್ತು. ಆ ಸಮಿತಿ ಸರ್ಕಾರಕ್ಕೆ ವರದಿ ಕೊಡ್ತು. ಇವತ್ತು ತಮಿಳುನಾಡಲ್ಲಿ ದ್ವಿಭಾಷಾ ಸೂತ್ರ ಇದೆ, ಮಹಾರಾಷ್ಟ್ರದಲ್ಲಿ ದ್ವಿಭಾಷಾ ಸೂತ್ರ ಇದೆ, ಉತ್ತರ ಕರ್ನಾಟಕ ಉತ್ತರ ಭಾರತದ ಅನೇಕ ರಾಜ್ಯಗಳಲ್ಲಿ ದ್ವಿಭಾಷಾ ಸೂತ್ರ ಇದೆ. ಆದ್ರೆ ಕರ್ನಾಟಕದಲ್ಲಿ ಯಾಕೆ ತ್ರಿಭಾಷಾ ಸೂತ್ರ ಬೇಕು? ಹಾಗಾಗಿ ನಮಗೆ ತ್ರಿಭಾಷಾ ಸೂತ್ರ ಬೇಡ, ದ್ವಿಭಾಷಾ ಸೂತ್ರ ಸಾಕು ಅನ್ನುವ ಕೋರಿಕೆ ಮತ್ತೆ ಆಗ್ರಹವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಿಕೊಂಡು ಬಂದಿದೆ. ಈ ಇವತ್ತು ಸಹ ನಾವು ಅದನ್ನೇ ಹೇಳ್ತಾ ಇದ್ದೀವಿ. ಮೊನ್ನೆ ಯಾವ ಸಮಿತಿ ಸರ್ಕಾರಕ್ಕೆ ವರದಿ ಕೊಟ್ಟಂತ ಸಂದರ್ಭದಲ್ಲಿ ಆ ಸಮಿತಿಯ ವರದಿಯಲ್ಲಿ ಹೇಳಿದ್ದು ನಮಗೆ ದ್ವಿಭಾಷಾ ಸೂತ್ರ ಸಾಕು, ತ್ರಿಭಾಷಾ ಸೂತ್ರ ಬೇಡ ಅನ್ನುವ ಒಂದು ರಿಪೋರ್ಟ್ ಅನ್ನ ರಾಜ್ಯ ಸರ್ಕಾರಕ್ಕೆ ಆ ಒಂದು ಸಮಿತಿ ಕೊಟ್ಟಂಥದ್ದು. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ಮನವಿ ಮಾಡ್ತೀವಿ, ಸರ್ಕಾರಕ್ಕೆ ಮನವಿ ಮಾಡ್ತೀವಿ, ತ್ರಿಭಾಷಾ ಸೂತ್ರವನ್ನ ಕೈಬಿಟ್ಟು ದ್ವಿಭಾಷಾ ಸೂತ್ರವನ್ನ ಜಾರಿ ತರಬೇಕು ಅನ್ನುವ ಹಕ್ಕೊತ್ತಾಯವನ್ನ ಈ ಚಳುವಳಿಯ ಮುಖಾಂತರ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಪ್ರಾರಂಭ ಆದ ಈ ಚಳುವಳಿ ನಾಳೆ ಸಂಜೆ ಆರು ಗಂಟೆವರೆಗೂ ನಿರಂತರವಾಗಿ ನಡೆಯುತ್ತೆ. ಸರ್ಕಾರ ತಕ್ಷಣ ಸಚಿವ ಸಂಪುಟದ ಸಭೆ ಕರೆದು ತೀರ್ಮಾನ ಮಾಡಬೇಕು, ಆ ಕಾಯ್ದೆಯನ್ನ ಜಾರಿಗೆ ಬರಬೇಕು. ನಮಗೆ ದ್ವಿಭಾಷಾ ಸೂತ್ರ ಸಾಕು, ತ್ರಿಭಾಷಾ ಸೂತ್ರ ಬೇಡ. ಹಿಂದಿ ಹೇರಿಕೆ ನಿಲ್ಲಬೇಕು, ಹಿಂದಿಯ ದಬ್ಬಾಳಿಕೆ ನಿಲ್ಲಬೇಕು. ಹಿಂದಿಯಿಂದಾಗಿ ನಮ್ಮ ಮಕ್ಕಳು ವರ್ಷಕ್ಕೆ ಲಕ್ಷಾಂತರ ಮಕ್ಕಳೇನು ಹಿಂದಿಯಿಂದಾಗಿ ಎಸ್ ಎಲ್ ಸಿಯಲ್ಲಿ ಫೇಲ್ ಆಗ್ತಾ ಇದಾರಲ್ಲ, ಆ ಮಕ್ಕಳ ಭವಿಷ್ಯ ಭವಿಷ್ಯಕ್ಕಾಗಿ ನಮ್ಗೆ ದ್ವಿಭಾಷಾ ಸೂತ್ರ ಸಾಕು, ಕನ್ನಡ ಇಂಗ್ಲಿಷು ಸಾಕು, ಹಿಂದಿ ಬೇಡ ಅನ್ನುವ ಹಕ್ಕೊತ್ತಾಯದ ಹೋರಾಟವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತಾ ಇದೆ. ಹಾಗಾಗಿ ಸರ್ಕಾರದ ಮುಂದೆ ನಮ್ಮ ಹಕ್ಕೊತ್ತಾಯವನ್ನ ಮಾಡಿದ್ದೀವಿ. ಸರ್ಕಾರ ದ್ವಿಭಾಷಾ ಸೂತ್ರ ಜಾರಿ ತರಬೇಕು, ತ್ರಿಭಾಷಾ ಸೂತ್ರ ಕೈ ಬಿಡಬೇಕು ಅನ್ನೋದು ಇವತ್ತಿನ ಹೋರಾಟದ ತೀರ್ಮಾನ.